ಅಯ್ಯೋ ಸಾಯುದು ಮಾರ್ರೆ. ಎಲ್ಲಿಗೆ ಹೋದ್ರು ನನ್ನನ್ನು ಒಂದು ಬಿಡುವುದಿಲ್ಲಲ್ಲ ಇದು ಬೆನ್ನು. ಅವ ಸತ್ತಾತ ಒಂದು ನೆಮ್ಮದಿಯಲ್ಲಿ ಹುಟ್ಟಿಸಿರು ಬಿಟ್ಟಂತೆ ತಡ. ಓಯ್, ಸತ್ತವ ಬದುಕಿ ಬಂದ ಮಾರ್ರೆ. ಮತ್ತೆ ನನಗೊಬ್ಬ ಮಾವ ಇದ್ದಾನೆ, ಅವ ಸತ್ರೇನು. ಮಾವ, ನೀವು ಆವಾಗಲೇ ಬಂದಿದ್ದೀರಾ?
ನನ್ನ ಅಳಿಯ ಹೌದು ನೀನು. ನಾವು ಯಾವಾಗಲೂ ಬೈಯುವಾಗ ಹಿಂದಿನಿಂದಲೇ ಬೈಬೇಕು ಮಗ, ಎದುರಿಂದ ಬೈದರೆ ತಿರುಗಿ ಬೀಳ್ತಾರಲ್ಲ ಅವರು.
ಅವರು ಹೊಡೆಯುವುದಿಲ್ಲ ಮಾವ.
ಅದೆಲ್ಲ ಗಾಂಧಾರದ ಬುದ್ಧಿ ನೋಡು, ನಿಮಗೆ ನಮ್ಮ ಮನೆಯದ್ದೇ ಬಂದದ್ದು.
ನಾನು ಹಾಗೆಲ್ಲ ಹೇಳಲಿಕ್ಕಿಲ್ಲ, ನಾನು ಸಹಾಯ ಅಂತ ಹೇಳಲಿಕ್ಕೆ ಬಾಯಿ ತೆರೆದ.
ನನಗೆ ಅರ್ಥ ಆಯ್ತು, ನಿನ್ನ ಅಮ್ಮನು ನಾನು ಗಾಂಧಾರದವರೇ ಮಗ.
ಹೌದು ಮಾವ, ನನ್ನ ಒಂದು ಅವಸ್ಥೆ ನೋಡಿ ಒಂದು ನಿಟ್ಟುಸಿರು ಬಿಟ್ಟದ್ದು ನಾನು.
ಒಂದು ಯೋಚನೆಯಲ್ಲೇ ಒಂದು ಕೆಲಸ ಮುಗಿಯುವುದಿದ್ರೆ ನಮ್ಮಲ್ಲಿ ಇನ್ನೂ ಯೋಚನೆಗಳು ಯಾಕೋ?
ತುಂಬಾ ಉಂಟಾ ಅಂದ್ರೆ ನನಗೆ ಅರ್ಥ ಆಗಲಿಲ್ಲ.
ಇವತ್ತಿನಿಂದ ನಂತರ ಒಂದು ವಾಕ್ಯ ಬಾಯ್ಪಾಠ ಮಾಡಬೇಕು ನೀನು.
ಏನು ಮಾವ,
ಏನ ಮಾಡಲಿ ಪಾಂಡವರ ಸೋಲಿಪಡೆ.
ಬಹುಶಃ ನನ್ನ ಆಯುಷ್ಯ ಪೂರ್ತಿ ಇದೇ ಆಗ್ತದ?
ಆಹಾ, ಅವರ ಆಯುಷ್ಯ ಮುಗಿಯುವಲ್ಲಿವರೆಗೆ ನಮಗೆ ಏಕಸೂತ್ರ ಪಾಠ ನೋಡೋ.
ಇದು ಏನು ಮಾವ?
ಒಂದು ಇಷ್ಟು ದೊಡ್ಡ ವಾಸ್ತವವನ್ನು ಹಿಡ್ಕೊಂಡು ನೀವೊಂದು ಕತೆ ಮಾಡಬೇಕು ನಾವು.
ನಮಗೆ ಅದೊಂದು ಕಷ್ಟವ.
ಏನು ವಾಸ್ತವ?
ವಾಸ್ತವ ಏನು?
ಪಾಂಡು ಚಕ್ರವರ್ತಿ ಬದುಕಿರುವ ಕಾಲದಲ್ಲಿ ವಾರಣಾವತದಲ್ಲಿ ಪಶುಪತಿ ಉತ್ಸವ ನಡೆಯುತ್ತಿತ್ತು ಎನ್ನುವುದು ವಾಸ್ತವ.
ಹಾ ಹೌದು,
ಇನ್ನು ಅದಕ್ಕೆ ಸೇರಿಸುವುದು.
ಕೈಕಾಲು ಹೇಗೆ
ಚಕ್ರವರ್ತಿಗಳು ಹೋದ ಮೇಲೆ ಕುಂತಿಯನ್ನು ಕುಂತಿ ಮಕ್ಕಳನ್ನು ಕಾಣುವುದಕ್ಕೆ ಆಶಿಸ್ತಾ ಇದ್ದಾರೆ ವಾರಣಾವತದ ಜನತೆ.
ಮಾವ?
ಓ,
ಇದು ಶ್ರದ್ಧಾಂಜಲಿ ಸಭೆಯ
ಪಾಂಡವರು ಸಾಯುವುದಕ್ಕೆ ವೇದಿಕೆ ನಿರ್ಮಾಣ.
ಈಗಲೇ? ಹಾ ಹಾ ಹಾ,
ಹಾಗೆ ನಾವು ಸುದ್ದಿ ಎಬ್ಬಿಸುವಾಗ ಅವರನ್ನು ಅಲ್ಲಿಗೆ ನಮಗೆ ಕಳಿಸುವುದಕ್ಕೆ ಸುಲಭ ಆಗ್ತದೆ.
ಗುಲ್ಲೆಬ್ಬಿಸುವುದು. ಕಳಿಸಿದ ಮೇಲೆ
ಅಲ್ಲಿ ನಮಗೆ ಬೇಕಾದ ಒಬ್ಬ ಇದ್ದಾನೆ.
ನಿಮಗೆ ಹೋದಲ್ಲಿ ಹೋದಲ್ಲಿ ಜನ ಇದ್ದಾರಲ್ಲ, ಎಲ್ಲ ಊರಿನಲ್ಲಿ ಒಬ್ಬೊಬ್ಬರು.
ಓ
ನೀವೇ ತಯಾರು ಮಾಡಿದ್ದ?
ಮತ್ತೆ
ಯಾಕೆ ಅದು?
ಅದು ಇಂಥದ್ದೇ ಕೆಲಸ ಮಾಡಲಿಕ್ಕೆ.
ಈಗ ಅಲ್ಲಿ ಒಂದು ಜನ ಇದ್ದಾರ?
ಹೌದು, ಅವನ ಹೆಸರು ಪುರೋಚನ ಅಂತ.
ಯಾರದು? ಹೇಗೆ ಜನ ಹೇಗೆ?
ನನಗಿಂತ 10 ಪಟ್ಟು ಒಳ್ಳೆಯವ.
ಅದಷ್ಟೇ, ನಿಮ್ಮ ಜನ ಅಂತ ಹೇಳಿದ ಮೇಲೆ ಕೇಳಬೇಕು ಅಂತ ಇಲ್ಲ.
ಅವನನ್ನು ನೀನು ಅಗತ್ಯವಾಗಿ ಕಾಣಬೇಕು,
ಹಾ,
ಇಷ್ಟು ಹೇಳಬೇಕು.
ಅದು ಇದು ಅಲ್ಲಿಯ ವ್ಯವಸ್ಥೆ. ಹಾಗಾದ್ರೆ ಇವರು ಹೋಗ್ಬೇಕಲ್ಲ. ಹಾ,
ನಿನ್ನ ಅಪ್ಪನನ್ನು ಒಪ್ಪಿಸಿ ಕಳಿಸಬೇಕು.
ಅಪ್ಪ ಆಗುದಿಲ್ಲ ಅಂತ ಹೇಳಿದ್ರೆ ಇದು ಒಳ್ಳೇದುಂಟು ವಿಷಯ. ಹಾ ಹಾ ಹಾ, ಇಷ್ಟು ಮಾಡಿದ್ರೆ ಆಗ್ತದ?
ಗೊತ್ತಾಯ್ತಾ?
ನಾ ಮಾಡ್ತೇನೆ ಒಂದು.
ಪೆದ್ದನು ಭಗವಂತ ನಾನೇ ಸಿದ್ಧಿ ಬುದ್ಧಿವಂತ, ಪೆದ್ದನು ಭಗವಂತ ನಾನೇ ಸಿದ್ಧಿ ಬುದ್ಧಿವಂತ. ಪೆದ್ದನಾದ ಆ ದೇವನ ಬಗೆನ ಇದ್ದುದ ಪೇಳುವೆ ನಿಮಗಂತ, ಇದ್ದುದ ಪೇಳುವೆ ನಿಮಗಂತ. ಬಣ್ಣದ ತಂತ್ರದ ನಮ್ಮನು ಸುಜನರ ನಡುವಿನೊಳಿರಿಸೆಗನು, ಕಣ್ಣಿಗೆ ಬಟ್ಟೆಯ ಕಟ್ಟಿದ ನ್ಯಾಯವ ದೇವತೆ ಗವತಾನು. ಪೆದ್ದನು ಭಗವಂತ ನಾನೇ ಸಿದ್ಧಿ ಬುದ್ಧಿವಂತ, ನಾನೇ ಸಿದ್ಧಿ ಬುದ್ಧಿವಂತ.
ಬುದ್ಧಿವಂತ.
ನಮಸ್ಕಾರ ಸ್ವಾಮಿ, ನಮ್ಮ ಪರಿಚಯ ಐತೆ?
ಇಲ್ವಲ್ಲ, ಒಂದು ಮನುಷ್ಯನಾಗಿ, ನರ ಮನುಷ್ಯನಾಗಿ.
ಸರಿಯಾಗಿ ನನ್ನನ್ನೊಮ್ಮೆ ನೋಡಿ. ನರ ಮನುಷ್ಯನಾಗಿ ಉಗ್ರ ನರಸಿಂಹ ಅಂತ ಹೇಳಿಲ್ಲಲ್ಲ, ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಉಗ್ರಗಲ್ಲ.
ನಿಮ್ಮ ನರ ಎಲ್ಲಿಂದ ಹುಟ್ಟಿದಂತ ನಿಮ್ಗೆ ಗೊತ್ತುಂಟಾ? ಗೊತ್ತುಂಟಾ?
ಇಲ್ಲ ಇಲ್ಲ.
ವಾನರನಿಂದ ರಾವನ್ನು ತೆಗೆದು, ನರಿಯಿಂದ ನಾವನ್ನು ತೆಗೆದು ನರ ಅಂತ ಮಾಡಿದ.
ಹ್ಮ್ ಹ್ಮ್
ಹಾಗಾಗಿ ಮನುಷ್ಯನಿಗೆ ಎಷ್ಟಿದ್ರೂ ಬೇಕು ಬೇಕೆನ್ನೋ ಚಪಲತೆ, ಅದನ್ನು ಪಡೆಯುವಲ್ಲಿ ಯಾರ ಮನೆಯನ್ನು ತೆಗೆಯುವುದಕ್ಕೂ ಬೇಕಾದರೂ ನರಿಬುದ್ಧಿಯನ್ನು ಪ್ರಯೋಗ ಮಾಡುದು.
ಹಾ ಹ್ಮ್
ಆದ್ದರಿಂದ ನರ ಅಂತ ಬಂತು.
ಹಾ
ಆಡು ಮುಟ್ಟದ ಸೊಪ್ಪಿಲ್ಲ, ಕಾಗೆ ತಿನ್ನದ ವಸ್ತಿಲ್ಲ, ಈ ಊರಲ್ಲಿ ನನ್ನ ಪರಿಚಯ ಇಲ್ಲ ಅಂತ ಹೇಳಿದವರಿಲ್ಲ.
ಈ ಊರಲ್ಲಿಯಾ?
ಆಹಾ, ಆದ್ರೆ ಮಾಡುವುದೇನು ಸ್ವಾಮಿ?
ಹೌದಾ? ಹ್ಮ್
ದೇವರು ಬುದ್ಧಿವಂತ ಅಂತ ಹೇಳ್ಬೇಕಾ, ಹೆಡ್ಡ ಅಂತ ಹೇಳ್ಬೇಕಾ ನನಗೆ ಗೊತ್ತಾಗುವುದಿಲ್ಲ.
ಯಾಕೆ?
ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳಲ್ಲೂ ದೇವರು ಇರ್ತಾನೆ.
ಹ್ಮ್
ಈ ಜೀವನ ಎನ್ನುವುದು ಒಂದು ವಿಶ್ವವಿದ್ಯಾಲಯ.
ಹಾ
ಇದರಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳಲ್ಲೂ ದೇವರಿದ್ರೂ ಆತ ಅನಾಮಧೇಯ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ದೇವರೆಲ್ಲವನ್ನು ನೋಡ್ತಾನೆ. ನ್ಯಾಯಾಲಯದಲ್ಲಿ ನ್ಯಾಯದೇವತೆಯ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿದ್ದಾರೆ. ಅರ್ಥ ಉಂಟ ಇದಕ್ಕೆ?
ಹೌದಪ್ಪ. ಅಯ್ಯೋ.
ಅವ ಎಲ್ಲವನ್ನು ನೋಡುವುದಿಲ್ವಾ? ಹಾಗಾದ್ರೆ ಏನು ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹಾ ಏನು?
ಒಂದು ಮಾತುಂಟು ಸ್ವಾಮಿ, ಗಾವೋ ವಿಶ್ವಸ್ಯ ಮಾತರ ಅಂತ ಹೇಳಿದ್ದಾರೆ.
ಹ್ಮ್
ತಾಯಿಗಿಂತಲೂ ಹೆಚ್ಚು ರುಚಿಕರವಾದ ಹಾಲು, ವಿಶೇಷವಾದಂಥ ಒಂದು ಶಕ್ತಿಯನ್ನು ಕೊಡುವುದು ದನದ ಹಾಲು.
ಹ್ಮ್
ಆದ್ದರಿಂದಲೇ ಇಡೀ ವಿಶ್ವಕ್ಕೆ ಅದನ್ನು ಮಾತೆ ಅಂತ ಹೇಳಿದ್ದಾರೆ.
ಹಾ
ದಿವಸಕ್ಕೆ ಉಂಟು ನೋಡಿ, ಒಂದು ವರ್ಷಕ್ಕೆ ಒಂದೇ ಒಂದು ಕರು ಹಾಕುದು ಆ ದನ ಅಲ್ವೇ? ಒಂದು ಕರು ಹಾಕುದು, ಎಷ್ಟು ಹಾಲು ಬೇಕು ಒಂದು ಕರು ಹಾಕುದು.
ಹಾ
ಊರಿಡೀ ಹೊಲಸು ಮಾಡುವಂತಹ ಹಂದಿಗೆ ಹತ್ತಾರು ಮರಿಗಳಿರ್ತದೆ. ಹಾಗಾದ್ರೆ ದೇವರನ್ನು ಹೆಡ್ಡ ಅಂತ ಹೇಳ್ಬೇಕಾ, ಬುದ್ಧಿವಂತ ಅಂತ ಹೇಳ್ಬೇಕಾ?
ಹಾ
ನನಗೊಂದು ಅರ್ಥ ಆಗುದಿಲ್ಲ. ಇಷ್ಟು ದೊಡ್ಡ ಕುಂಬಳಕಾಯಿಯನ್ನು ತೆಗೆದು ಸಣ್ಣ ಬಳ್ಳಿಲಿ ಇಡ್ತಾನೆ, ಸಣ್ಣ ನೆಲ್ಲಿಕಾಯಿಯನ್ನು ತೆಗೆದು ಮರದ ಮೇಲೆ ಇಡ್ತಾನೆ.
ಹಾ
ಅದಕ್ಕೆ ಇಲ್ಲಿ ಮಕ್ಕಳೆಲ್ಲ ಹೇಳುದಲ್ವೇ, ನೆಲ್ಲಿಕಾಯಿ ಮರದಲ್ಲಿಟ್ಟನು, ಕುಂಬಳಕಾಯಿ ಬಳ್ಳಿಲಿಟ್ಟು, ನಮ್ಮ ಶಿವ ಕೈಯ ಕೊಟ್ಟು ಓಡಿ ಹೋದನು ಅಂತ. ಹಾಗಾದ್ರೆ ಏನು ಹೇಳ್ಬೇಕು, ನನಗೊಂದು ಅರ್ಥ ಆಗುದಿಲ್ಲ ಸ್ವಾಮಿ.
ಹ್ಮ್ ಎಂತದ?
ನೋಡಿ, ಈ ಕ್ಷೇತ್ರಕ್ಕೆ ಬೇಕಾಗಿರೋದು ನನ್ನ ಅಗತ್ಯ. ನನ್ನನ್ನು ಗಿಡ್ಡ ಮಾಡಿದ್ದಾನೆ, ಸುಮ್ಮನೆ ತಿರುಗುವ ಇವನನ್ನು ಒಂದು ಉದ್ದ ಮಾಡಿದ್ದಾರೆ. ಮೂರು ಸಲ ತಕಂಡ ಹೋಗಿ ಕೌಚಿ ಮಲಗಿದ. ಇದು ಬೇರೆ ಒಂದು ಕೆಲಸ ಇತ್ತು, ಆ ಕೆಲಸಕ್ಕೆ ಇವನು ಬೇಕಾ? ಏನ್ ಜಾಪಗಾಣ ಇವನ್ಗೆ? ಅಂದ್ರೆ ಹಡಿ ಮಂಚಕ್ಕೆ ಗತಿ ಇಲ್ಲ, ಆದ್ರೆ ಇವನ್ ಜಾಪಗಾಣ ನಿವಾಳಿಸ
ಜಾಗ್ರತೆ ಇನ್ನ. ಏ, ಜಾತಕವನ್ನು ತೋರಿಸ್ಬೇಕು
ಅವನ ಆನಂದ.
ನಿಂದು.
ಒಳ್ಳೆ ಸಮಯಕ್ಕೆ ಬಂದ ಇವನು ಹೆಗಲ ಮೇಲೆ ಹಾಕೊಂಡು. ಯಾರು ಹೇಳ್ತಾರೆ ಹಾರೆ ತಕೊಂಬ ಗೋವಿಂದ ಅಂತ ಹೇಳೋ, ಇವನು ಹಾರಿ ತಗೊಂಡು ಹೋಗ್ತಾ ಇದ್ದ. ಇರ್ಲಿ ಸ್ವಾಮಿ, ಅದನ್ನೆಲ್ಲ ಹೇಳುದು ನಾನು. ಹಾಗಾದ್ರೆ ಇದು ಏನು ಅಂತ ಕೇಳಬೇಕು ನಾನು ದೇವರಲ್ಲಿ. ನೋಡಿ, ಸರಿಯಾಗಿ ಯೋಚನೆ ಮಾಡಿ.
ಹಾ
ದಿವಸಕ್ಕೆ ನೂರು ಸಾವಿರಾರು ಗೋವುಗಳನ್ನು ಕಡಿತಾರೆ, ಅದರ ಬಗ್ಗೆ ಯಾರು ಚಕಾರ ಶಬ್ದ ಎತ್ತುವುದಿಲ್ಲ.
ಹಾ
ಒಂದು ಚಿರತೆಯನ್ನು ಕೊಂದು ಉಗುರು ಮಾರಿದ್ರೆ ಇಡೀ ಊರಿಡೀ ಗಲಾಟೆ ಆಗ್ತದೆ.
ಹ್ಮ್
ಹಾಗಾದ್ರೆ ದೇವರು ಇದ್ದಾನಂತ ಹೇಳ್ಬೇಕಾ, ಇಲ್ಲ ಅಂತ ಹೇಳ್ಬೇಕಾ ಸ್ವಾಮಿ? ಒಂದು ಗಾದೆ ಮಾತಿಲ್ವೇ, ಬಟ್ಟೆ ಉಡದವರ ಊರಿನಲ್ಲಿ ಅಗಸನಿಗೆ ಏನು ಕೆಲಸ ಅಂತ.
ಹ್ಮ್ ಹೌದಪ್ಪ.
ಹಾಗಾಯಿತು. ಎಲ್ಲೋ ಇದ್ದೆ ನಾನು, ಅದು ಬೇಡ ಅಂತೇಳಿ ಇಲ್ಲಿಗೆ ಬಂದೆ, ಇಲ್ಲಿಂದ ಪುನಃ ಅಲ್ಲಿಗೆ ಹೋದೆ, ಅಲ್ಲಿಂದ ಪುನಃ ಇಲ್ಲಿಗೆ ಬಂದೆ. ತೆಂಕಿನಲ್ಲಿದ್ದವ ಬಡಗಿಗೆ ಹೋದೆ, ಬಡಗು ಬೇಡ ಅಂತೇಳಿ ತೆಂಕಿಗೆ ಬಂದೆ. ಈಗ ಏನೂ ಸಹ ಏನಿಲ್ಲ ಬದುಕಿನಲ್ಲಿ, ಎಂತ ಪುಯ್ಯ ಅಂತ ಅದೇ ಆದದ್ದು.
ಒಂದು ಗಾದೆ ಮಾತಿಲ್ವಾ, ಕಲ್ಲು ಒಡ್ರವ ಕೊನೆಗೂ ಕಲ್ಲು ಒಡ್ರವನೇ ಆದ ಅಂತ ಒಂದು ಗಾದೆ ಮಾತಿಲ್ವಾ?
ಅದೆಂತ ಗಾದೆ ಮಾತು?
ಅದು ಗಾದೆ ಮಾತು ಹೇಳ್ತೇನೆ ನಾವು. ಒಬ್ಬ ಕಲ್ಲು ಒಡ್ರವ ಇದ್ದ, ಎಷ್ಟೋ ವರ್ಷದಿಂದ ಬಂಡೆ ಪುಡಿ ಮಾಡ್ತಾ ಇದ್ದ. ಬಿಸಿಲ ಬೇಗೆಯಲ್ಲಿ ಅವನಿಗೆ ಕಪ್ಪಾಗಿ ಹೋಗಿದ್ದ. ತಡ್ಕೊಳ್ಳಿಕ್ಕಾಗದೆ ದೇವರ ಹತ್ರ ಬೇಡಿದ, ದೇವರೇ ನಾನು ಕಲ್ಲೊಡ್ರವನಾಗಿ ಯಾಕೆ ಹುಟ್ಟಿದ್ದು, ಸೂರ್ಯನಾಗಿದ್ರೆ ಒಳ್ಳೇದಿತ್ತು ಅಂತೇಳಿ. ದೇವರು ತಥಾಸ್ತು ಅಂದ್ರು. ಇವನು ಸೂರ್ಯನಾಗಿ ನಭೋಮಂಡಲದ ತಿರುಗಾಡ್ತಾ ಇರುವಾಗ ದೊಡ್ಡ ಕಾರ್ಮೋಡಗಳು ಅಡ್ಡ ಬಂತು. ಅಡ್ಡ ಬಂದಾಗ ಸೂರ್ಯನ ಬೆಳಕಿಗೆ ಕತ್ತಲೆ ಆಯ್ತು ಅದು. ಹಾಗಾದ್ರೆ ಸೂರ್ಯನ ಬೆಳಕನ್ನು ತಡೆಯುವ ಸಾಮರ್ಥ್ಯ ಇರುವುದು ಕಾರ್ಮೋಡಕ್ಕೆ. ದೇವರೇ ನಾನು ಕಾರ್ಮೋಡ ಆದ್ರೆ ಒಳ್ಳೇದು ಅಂದ್ರು. ದೇವರು ತಥಾಸ್ತು ಅಂದ. ಕಾರ್ಮೋಡ ಹೀಗೆ ಸಂಚಾರ ಮಾಡ್ತಿರೋ ಸಂದರ್ಭದಲ್ಲಿ ಜೋರಾಗಿ ಗಾಳಿ ಬೀಸ್ತು, ಕಾರ್ಮೋಡಗಳು ಚಲ್ಲಾಪಿಲ್ಲಿಯಾಗಿ ಹೋಯ್ತು. ಹಾಗಾದ್ರೆ ಕಾರ್ಮೋಡವನ್ನು ಚದರಿಸುವ ಸಾಮರ್ಥ್ಯ ಗಾಳಿಗಿರುವುದಲ್ವೇ? ದೇವರೇ ನಾನು ಗಾಳಿ ಆದ್ರೆ ಏನು ಅಂತ ದೇವರು ತಥಾಸ್ತು ಅಂದ್ರು. ಗಾಳಿಯಾಗಿ ರೊಯ್ಯನೆ ತಿರುಗುತ್ತಾ ಹೋಗೋ ದೊಡ್ಡ ಪರ್ವತ ಒಂದು ಅಡ್ಡ ಬಂತು. ಹಾಗಾದ್ರೆ ಗಾಳಿಯನ್ನು ತಡೆ ಹಿಡಿಯುವ ಸಾಮರ್ಥ್ಯ ಪರ್ವತಕ್ಕುಂಟಲ್ಲ, ದೇವರೇ ನಾನು ಪರ್ವತ ಆದ್ರೆ ಹೇಗೆ ಅಂದ. ದೇವರು ತಥಾಸ್ತು ಅಂದ್ರೆ ಪರ್ವತವಾಗಿ ಹೀಗೆ ನಿಂತ. ಸ್ವಲ್ಪ ಸಮಯದಲ್ಲಿ ಜೋರಾಗಿ ಮಳೆ ಬಂತು, ಪ್ರಪಂಚವೇ ಕೊಚ್ಕೊಂಡು ಹೋಗ್ತಾ ಇತ್ತು. ಹೋಗಿ ಹೋಗಿ ಮಳೆ ರಭಸಕ್ಕೆ ಇಡೀ ಪರ್ವತದ ಅಡಿಯ ಕರಗಿ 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 ಪರ್ವತ ನೆಲಸಮ ಆಯಿತು. ಅಷ್ಟೊಂದು ದೊಡ್ಡ ಬಂಡೆಗಲ್ಲೊಂದು ಹಾಗೆ ಇತ್ತು. ಇವನು ಯೋಚನೆ ಮಾಡ್ದ, ಹಾಗಾದ್ರೆ ಎಂಥ ಬಿರುಗಾಳಿ ಮಳೆಗೂ ಬಂಡೆ ಚದುರದೆ ಹಾಗೆ ನಿಂತಿದ್ರೆ ಬಂಡೆ ಎಷ್ಟು ಬಲಿಷ್ಠ ಯಾವುದು, ದೇವರೇ ನಾನು ಬಂಡೆ ಆಗಿದ್ರೆ ಒಳ್ಳೇದು ಅಂದ. ದೇವರು ತಥಾಸ್ತು ಅಂದ್ರು. ಇವನು ಬಂಡೆ ಆಗಿ ಬಿದ್ದ. ಅಷ್ಟೊತ್ತಿಗೊಬ್ಬ ಕಲ್ಲೊಡ್ರ ಬಂದು ಇದನ್ನು ಪುಡಿ ಮಾಡಲಿಕ್ಕೆ ಶುರು ಮಾಡಿದ. ಹಾಗಾದ್ರೆ ಬಂಡೆಯನ್ನು ಪುಡಿ ಮಾಡುವ ಸಾಮರ್ಥ್ಯ ಕಲ್ಲೊಡ್ರಿಗೆ, ದೇವರೇ ನಾನು ಕಲ್ಲೊಡ್ರ ಆದ್ರೆ ಹೇಗೆ, ದೇವರು ತಥಾಸ್ತು ಅಂದ. ಕಲ್ಲೊಡ್ರವ ಕೊನೆಗೂ ಕಲ್ಲೊಡ್ರವನೇ ಆಗಿ ಹೋದಂತ. ನನಗೆ ಆಚೆಯೂ ಇಲ್ಲ ಈಚೆ ಕೆಲಸ ಇಲ್ಲ, ಆಚೆ ಬಿಟ್ಟು ಬಂದು ಇಲ್ಲಿ ಕೆಲಸ ಇಲ್ಲ, ಹೀಗಾಗಿ ಹೋದೆ ನಾನು. ಏನು ಮಾಡೋದು ಸ್ವಾಮಿ? ಸಾಧಾರಣ ಸ್ವಲ್ಪ ಬುದ್ಧಿವಂತಿಕೆ ನನ್ನ ಹತ್ರ ಉಂಟು, ಆಳಂಗ ಸ್ವಲ್ಪ ಗಿಡ್ಡ ಅನ್ನೋದು ಬಿಟ್ಟರೆ ಬುದ್ಧಿವಂತಿಕೆ ಉಂಟು. ಚೂರು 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 ಮಂತ್ರವನ್ನು ನಾನು ಕಲ್ತಿದ್ದೇನೆ, ಯಾರಿಗೆ ಹೇಳಿಕೊಡುವಷ್ಟು ಸಾಮರ್ಥ್ಯ ಉಂಟು. ನಮ್ಮ ಗುರುಗಳಿಂದ ಕುತಂತ್ರವನ್ನು ಕಲ್ತಿದ್ದೇನೆ. ಆದರೆ ಏನು ಮಾಡೋದು ಸ್ವಾಮಿ?
ಏನಾದರೂ ಬುದ್ಧಿವಂತಿಕೆ ಖರ್ಚು ಮಾಡಿದರೆ.
ಹೌದು, ನೀವು ಸುಮ್ಮನೆ ಕೂತ್ಕೊಳ್ಳಿ, ಓ ಆಚೆ ಹೋಗಿ ನೋಡಿ ಎಂತೆಂಥ ಮನೆ ತೆಗೀಲಿಕ್ಕೆ ಬುದ್ಧಿವಂತಿಕೆ ಖರ್ಚು ಮಾಡುವವರು ಇದ್ದಾರೆ ಅಂತ ನಿಮ್ಗೆ ಅಲ್ಲಿ ಹೋದ್ರೆ ಗೊತ್ತಾಗ್ತದೆ.
ನೀನ್ ನಿಸ್ಸಿಮನೆ ಬಿಡು, ನೀನ್ ನಿಸ್ಸಿಮನೆ ಬಿಡು.
ಹೆಚ್ಚು ನಿಸ್ಸೀಮ ಸ್ವಾಮಿ, ಹೆಚ್ಚು ಬುದ್ಧಿವಂತಿಕೆ ಆದ್ರೂ ತಾಪತ್ರೆ. ಅದೊಂದು ಕತೆ ಗೊತ್ತಿಲ್ವಾ ನಿಮಗೆ? ನಾನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಹುಡುಗ ಹಾಗೆ ಹೇಳಿದ್ದಾನೆ ಹೀಗೆ ಹೇಳಿದ್ದಂತೆ ಯಾರು ಹೇಳಬಾರ್ದು. ಇದು ಕತೆ.
ಯಾವ ಹುಡುಗ?
ನಾನು ನಾನು
ಯಾವ ಹುಡುಗ? ಮುದುಕ.
ನೀವು ನನ್ನ ಲಗಾಡಿ ಮಾಡಿದ್ದೀನಿ, ನೀವು ಸಿಕ್ಕಿದವರ ಮುಂದೆ ಮುದುಕ ಅಂತ. ಹಾಗಲ್ಲ ಸ್ವಾಮಿ, ಇದು ಕತೆ ಇಲ್ಲಿಗೆ ಮಾತ್ರ, ಇದು ವಿಮರ್ಶೆ ಮಾಡಬಾರ್ದು.
ಆಯ್ತಪ್ಪ, ಆಯ್ತು.
ಒಬ್ಬ ತೈಲ ಚಿತ್ರಗಾರ ಇದ್ದ. ಯಾರ ಮುಖವನ್ನು ನೋಡಿದ್ರು ಅವರ ಅಂಗಾಂಗಕ್ಕೆ ಒಂದು ಚೂರು ವ್ಯತ್ಯಾಸ ಆಗದಾಗೆ ಹಾಗೆಯೇ ಚಿತ್ರವನ್ನು ಬಿಡಿಸಬಲ್ಲ ನಿಸ್ಸೀಮನಿದ್ದವ. ಅವನಿಗೆ ಹೀಗೆ ವೃದ್ಧಾಪ್ಯ ಆವರಿಸಿತು. ಆಮೇಲೆ ಕಾಯಿಲೆಗೂ ತುತ್ತಾದ. ಪಂಡಿತರಲ್ಲಿ ತನ್ನ ಜಾತಕವನ್ನು ತಗೊಂಡೋಗಿ ತೋರಿಸುವಾಗ ಪಂಡಿತರು ಹೇಳಿದರು, ಇನ್ನು ಒಂದು ವಾರದಲ್ಲಿ ನಿನಗೆ ಸಾವು ಸಂಭವಿಸುವ ಲಕ್ಷಣ ಈ ಜಾತಕದಲ್ಲಿ ಇದೆ ಅಂತ. ಹಾಗಾದ್ರೆ ನಾನು ಏನ್ ಮಾಡಬೇಕು ಅಂತ ಕೇಳುವಾಗ ಪಂಡಿತರು ಹೇಳಿದ್ರು, ಒಂದು ದಿವಸದ ನಿನ್ನ ಸಾವಿನಿಂದ ತಪ್ಪಿಸಿಕೊಂಡ್ರೆ ಮತ್ತೆ ನಿನಗೆ ಸಾವು ಬರುವುದಿಲ್ಲ ಅಂತ. ಹಾಗಾದ್ರೆ ಏನ್ ಮಾಡಬೇಕು ಅಂತ ಕೇಳಿದ. ನಿನ್ನ ಹಾಗೆ ತೈಲ ಚಿತ್ರವನ್ನೊಂದು 6 ಬರೆದಿಡು, ಮಧ್ಯದಲ್ಲಿ ನೀನಿಲ್ಲು, ಯಾವ ಸಮಸ್ಯೆಯೂ ಬರುವುದಿಲ್ಲ ಅಂತ. ಅವ್ರು ಹೇಳಿದಾಗೆ 6 ತೈಲ ಚಿತ್ರಗಳು ಬರೆದ ಮಧ್ಯದಲ್ಲಿ ಇವ ಹೀಗೆ ನಿಂತ, ನೋಡುವವರಿಗೆ ಅನುಮಾನವೇ ಬರುವುದಿಲ್ಲ. ಚಿತ್ರ ಉಪ್ತ ಬಂದ, ಇವನಿಗೆ ವಾಯ್ದೆ ಆಯ್ತಲ್ಲ, ಚಿತ್ರ ಉಪ್ತ ಬಂದ. ಹೀಗೆ ನೋಡ್ತಾರೆ 1 2 3 4 5 6 7 ಉಂಟು. ಇವನಿಗೆ ಸಮಸ್ಯೆ ಆಯಿತು. ಯಮಧರ್ಮರಾಯದಲ್ಲಿ ಹೋಗಿ ಕೇಳಿದ, ದೇವರೇ 6-7 ತೈಲ ಚಿತ್ರಗಳುಂಟು, ಯಾರಿಗೆ ಹಾಕುವುದಂತ ಗೊತ್ತಾಗುವುದಿಲ್ಲ ಅಂತ ಹೇಳಿದ. ಯಮ ಕಿವಿಯಲ್ಲಿ ಒಂದು ಮಾತು ಹೇಳಿದ, ಇವ ಬಂದ ಚಿತ್ರೋಕ್ತ, ಈ ಚಿತ್ರದ ಮುಂದೆ ನಿಂತು ಹೇಳಿದ, ಅದ್ಭುತವಾದಂಥ ಚಿತ್ರ ಇದು, ಈ ಚಿತ್ರವನ್ನು ಯಾರಿಂದಲೂ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಚಿತ್ರ ಪ್ರಪಂಚದಲ್ಲಿ ಎಲ್ಲೂ ಸಿಗುವುದಕ್ಕೆ ಸಾಧ್ಯ ಇಲ್ಲ, ಆದರೆ ಈ ಚಿತ್ರ ಬಿಡಿಸಿದ ಪುಣ್ಯಾತ್ಮ ಇದ್ರೆ ಅವನಿಗೊಂದು ಸನ್ಮಾನ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೇನೆ ಅಂದ. ಸನ್ಮಾನ ಅಂತ ಕೇಳಿದ್ದೆ ಕೇಳಿದೆ, ಇವ ನಾನು ಅಂದ ತೆಗೆದು ಉರುಳಾಕಿ ಹೇಳ್ಕೊಂಡು. ಕೆಲವು ಸಲ ಬುದ್ಧಿವಂತಿಕೆ ಖರ್ಚು ಮಾಡಿದ್ರು ನಮಗೆ ಉರುಳು ಬೀಳುವಂತ ಸಂದರ್ಭ ಇದೆ ಸ್ವಾಮಿ. ಏನು ಮಾಡುದು, ಒಟ್ಟಾರೆ ಹೇಳುದ್ರೆ ಜಂಜಾಟದ ಸುಳಿಯಲ್ಲಿ ನಾನು ಸಿಕ್ಕಿದ್ದೇನೆ. ಏನು ಮಾಡುವಂತ ಗೊತ್ತಾಗುದಿಲ್ಲ, ಏನು ಮಾಡುವಂತ ಗೊತ್ತಾಗುದಿಲ್ಲ.
ಕುರುಕುಲ ಜನ ಕಂಡು ಪರದೇವು ಕರೆತರಲಿದಿರ್ಕೊಂಡು, ಪರದೇವು ಕರೆತರಲಿದಿರ್ಕೊಂಡು ಕಂಡು. ಕುರುಕುಲ ಜನ ಕಂಡು ಪರದೇವು ಕರೆತರಲಿದಿರ್ಕೊಂಡು, ಪರದೇವು ಕರೆತರಲಿದಿರ್ಕೊಂಡು. ಬರವೇ ನಿಲ್ಲಿಗೆ ಹರುಜವು ಕಾರಣ ಹರುಗಿಗೆ ಕಾರ್ಯವ ತ್ವರಿತದಿಗೈವಿ. ಕುರುಕುಲ ಜನ ಕಂಡು ಬರದೇವು ಕರೆತರಲಿದಿರ್ಕೊಂಡು ಕೊಂಡು ಕಂಡು
ಓ ಕಂಡು,
ಕುರುಕುಲ ಜನ ಕಂಡು.
ಅದಕ್ಕೆ ಪ್ರಥಮದಲ್ಲೇ ಔಷಧ ಮಾಡಬೇಕು.
ಯಾವುದಕ್ಕೆ
ವಾತಲ್ವ ನಿನಗೆ?
ಇಷ್ಟು ಪ್ರಾಯ ಆದ್ರೂ ಅದೊಂದು ಸಮಸ್ಯೆ ನನಗಿಲ್ಲ.
ಮತ್ತೆ ಎಳಿತಾ ಇದ್ದೀಗೆ
ನಿಮ್ಮನ್ನು ಕಂಡಾಗ ನಾನು ದಿಗ್ಭ್ರಮೆಗೊಂಡದ್ದು.
ಯಾಕೆ?
ಆಕಸ್ಮಿಕವಾದ ನಿಮ್ಮ ಮರಣದಿಂದ.
ಮರಣ ನಿನ್ನ ಅಪ್ಪನದ್ದು ಪಾಪಿ. ಆಕಸ್ಮಿಕವಾಗಿ ನಿಮ್ಮ ಬರೋಣ, ಅದು ಮರಣ ಅಲ್ಲ.
ಹೇಳುವವನ ನಾಲಿಗೆ ಕತ್ತರಿಸುವುದಲ್ಲ, ಕೇಳುವವನ ಕಿವಿ ಕುಯ್ಬೇಕಂತ ಗಾದೆ ಮಾತಿಲ್ಲ.
ಈಗ ನೀನು ಸರಿ ಹೇಳಿದ್ಯಾ?
ಓ
ಹೌದಾ? ನನಗೆ ಕೇಳಿದ್ದಾಗ ಯಾಕೆ ನಿನಗೆ ಆಕಸ್ಮಿಕ ಅಂತ ಕಂಡಿತು?
ಹೌದು, ಸಾಕ್ಷಾತ್ ದಿವಾಕರಣೆ ನನ್ನ ಮನೆ ಬಾಗಿಲಿಗೆ ಬಂದ ಅನುಭವ ಆಯಿತು.
ಹೌದಾ?
ಹೌದು, ನೀವು ಬನ್ನಿ ಅಂತ ಹೇಳಿದ್ರೆ ಬರುವವಲ್ಲ ಈ ದಿವಾಕರ, ಬರ್ಬೇಕಂತೇಳಿ ಹೇಳಿ ಕಳಿಸಿದ್ರೆ ಬರುವವನಲ್ಲ.
ಬಂದಿದಾನ?
ಸೇವೆ ಆಗಿ ಒಂದು ವಾರದ ನಂತರ ಬಂದ್ರು ಬಂದವ
ಮತ್ತಾದ್ರೂ ಬರ್ತಾನಲ್ಲ.
ಎನ್ನುವ ವಿಶ್ವಾಸದಲ್ಲಿ ಅವರ ಹತ್ರ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾರು.
ಹೌದಾ?
ಆಕಸ್ಮಿಕವಾದ ಮರಣ, ಕಾರಣ ಏನಂತ ಗೊತ್ತಾಗಲಿಲ್ಲ.
ಬಂದಿದ್ದೇನೆ, ಬಲವಾದ ಕಾರಣ ಉಂಟು.
ಏನದು?
ಈ ಪುರೋಚನ ಅಂದ್ರೆ
ನಾನೇ ಶ್ರೀಮಾನ್ ಶ್ರೀ ಶ್ರೀ ಪುರೋಚನ ನಾನೇ.
ಇಲ್ಲ, ಅಷ್ಟೆಲ್ಲ ಹೇಳಿಲ್ಲ, ಪುರೋಚನ ಅಂತ ಮಾತ್ರ ಹೇಳಿದ್ದು ನನ್ನಲ್ಲಿ.
ಶ್ರೀ ನಾನು ಸೇರಿಸ್ಕೊಂಡದ್ದು ಯಾರು ಹೇಳುದಿಲ್ಲ, ಬೇರೆಯವರು ದೂಡಿದ್ದೆ.
ನಾನು ನಾನಾಗಿ ಬಂದದ್ದಲ್ಲ, ಅಲ್ಲ, ನನ್ನ ಮಾವ ಕಳುಹಿಸಿದ್ದು ಶಕುನಿ ಮಹಾಶಯರು.
ಭಯಂಕರ.
ಗೊತ್ತಿಲ್ವಾ ನಿನಗೆ?
ಓ,
ನೀನವರ ಶಿಷ್ಯ ಅಂತ.
ನನ್ನ ಈ ಕುತಂತ್ರ ವಿದ್ಯೆಲ್ಲ ನಾನು ಅವರ ಹತ್ರವೇ ಕಲ್ತದ್ದು.
ಹೌದಲ್ಲ, ಅದು ನಿನ್ನ ನೋಡುವಾಗ ಗೊತ್ತಾಗ್ತದೆ ನನಗೆ.
ಎಳೆ ಎಳೆಯನ್ನು ನಾನು ಸಂಗ್ರಹ ಮಾಡಿದ್ದೇನೆ.
ನಿನ್ನ ಬಗ್ಗೆ ಹೇಳಿದ್ರು, ನೋಡುವುದಕ್ಕೆ 3.5 ಅಡಿ ಇದ್ರು 33 ಅಡಿ ಅವರು ಮಾಡುವ ಕೆಲಸ ಮಾಡ್ತಾನವ ಅಂತ.
ಹ, ಅದು ಹಾಗೆ ಅಲ್ವ ಸ್ವಾಮಿ. ಗಟ್ಟದ ಮೆಣಸು ಉದ್ದ, ಖಾರ ಇರುವುದಿಲ್ಲ, ಚಪ್ಪೆ ಚಾರು.
ಹೌದು.
ಗಿಡ್ಡ ಮೆಣಸು ಮಸಾಲೆ ಕಮ್ಮಿ, ಒಳ್ಳೆ ಖಾರ ಇರ್ತದೆ.
ನಿನ್ನನ್ನೇ ನೋಡುವುದಕ್ಕೆ ಬಂದದ್ದು. ನನ್ನನ್ನೊಮ್ಮೆ ನೋಡಂತ ಸರಿ, ನಾನು ಹೇಗೆ ಕಾಣಿಸ್ತೇನೆ ನಿನಗೆ?
ಅದು ಯಾವಾಗಲೂ ತೇಜೋಪುಂಜವಾಗಿರ್ಬೇಕಾದಂತ ನಿಮ್ಮ ಮೊದಲಾರವಿಂದ ಬಾಡಿ ಬಸವಳಿದು ಹೋಗಿದೆ. ನೀವು ನಿಮ್ಮನ್ನು ನೋಡೋ ಒಂದು ಮಾನಸಿಕ ರೋಗಿಯಾಗಿ
ಮಾನಸಿಕ ರೋಗಿ ನೀನು ಪಾಪಿ. ಮಾನಸಿಕವಾಗಿ ನೊಂದಿದ್ದೇನೆ ನಾನು.
ಅದೇ ತಲೆ ವಿಷಯ ಅದನ್ನು ತೆಗೆದು ಬಿಸಾಕಿ.
ತಲೆ ಬಿಸಿ ಅಂತ ಅದನ್ನು ಕಟ್ಟಿ ತಲೆ ಬಿಸಿ ಅಂತಲ್ವ?
ಬಂತು.
ಮನಸ್ಸಿನಲ್ಲಿ ತಲೆ ಬಿಸಿ.
ಹೌದಾ?
ಇದಕ್ಕೆ ಕಾರಣ ಏನು ಗೊತ್ತಾ?
ಏನು?
ನಮ್ಮ ಅರಮನೆಯನ್ನು ಪ್ರವೇಶ ಮಾಡಿದ ಪಾಂಡವರೇ ಇದಕ್ಕೆ ಕಾರಣ.
ಹಾ ಹಾ
ಆ 5 ಮಂದಿ ಬಂದು ಅರಮನೆಯನ್ನು ಸೇರಿದ ಮೇಲೆ ಒಂದು ಕ್ಷಣ ನಿದ್ದೆ ಮಾಡಿದ್ರೆ ನಿದ್ದೆ ಬರುವುದಿಲ್ಲ, ಊಟ ಮಾಡಿದ್ರೆ ಊಟ ಸೇರುವುದಿಲ್ಲ, ಎಲ್ಲಿ ಹೋದ್ರೆ ಅವರದ್ದೇ ಚಿತ್ರಣ ಕಾಣುವುದು ನನಗೆ ಅಂತ.
ಹಾ ಹೌದು, ನಿಮ್ಮ ಮಾವನ ಬಾಯಲ್ಲಿ ಯಾವಾಗಲೂ ಅದೇ ಇರುವುದಲ್ಲ. ಏನೋ ಮಾಡಲಿ ನಾನು ಪಾಂಡವರ ಕೋಳಿ ಪಡೆ,
ಹೀಗೆ ಮಾತಾಡಿದ್ರೆ ನಿನ್ನನ್ನು ಅಲ್ಲಿಗೆ ಕಳಿಸಬೇಕೀಗ. ಎಂತದ ಪಾಂಡವರ ಸೋಲಿ ಪಡೆ, ಇದೇ ತಲೆಬಿಸಿ ನನಗೆ.
ಸೋಲಿ ಪಡೆ. ಅವರಿರುವಾಗಲೂ ನಿಮಗೆ ತಲೆಬಿಸಿ.
ಅದಕ್ಕಾಗಿ ಅವರು ಒಂದು ದಾರಿ ತೋರಿಸಿದ್ರು. ನನ್ನ ಜನ ಇದ್ದಾನೆ ಪುರೋಚನ ಅಂತ, ನೇರವಾಗಿ ನೀನು ಅಲ್ಲಿಗೆ ಹೋಗು, ನೀನು ಸಾಮಾನ್ಯದವಲ್ಲ, ನೀನು ತುಂಬಾ ಸೌದೆ ಮಾಡಿದ್ದೀಯಂತಲ್ಲ.
ಹಾ ಹೋಗಿ. ಹಾ ಹೌದು, ನನಗೆ ಮಳೆಗಾಲದಲ್ಲಿ ಮೇಳ ಮುಗಿದ ಮೇಲೆ ಅದೇ ಸೌದಿಯೇ ಮಾಡುದು, ಮತ್ತೆಂತ ಏನ್ ಮಾತಾಡ್ತೀರಿ
ಸೌದೆ ನಿನ್ನನ್ನು ಹೊತ್ತಿಸಲಿಕ್ಕೆ ಸೌದೆ ಮಾಡಿ ಅಂತ ಹೇಳಿದಲ್ಲ, ಸೌದೆ ಅಲ್ವಾ?
ಮತ್ತೆ? ಮತ್ತೆ ಸೌತೆಯಾ?
ಸೌತೆ ಅಂತದ್ದು ಅದು ನಿನ್ನ ನಾನು ತಿಥಿಗೆ ಸೌತೆ.
ಕರ್ಬೂಜ ಆದ್ರೂ ಮಾಡಿದ್ದೇನೆ ನಾನೊಂದ್ಸಲ.
ಸೌದ ಸೌದ ಆ ತುಂಬಾ ಮಾಡಿದ್ಯಂತೆ.
ಹಾ ಸೌದ, ಹಾ ಮನೆ ಕೆಲವು ಉದ್ಘಾಟನೆ ಆಗದೆ ಹಾಗೆ ಹಾಳು ಬಿದ್ದದ್ದುಂಟು.
ಮೊನ್ನೆ ಒಂದು ಇತ್ತೀಚೆಗೊಂದು ಉದ್ಘಾಟನೆ ಮಾಡಿದ್ದಿ ಸುದ್ದಿ ಬಂತು.
ಅದು ಚೆನ್ನದೆ.
ಅದು ಮೊದಲಿಗೆ ಸಣ್ಣದೇ, ಇನ್ನು ಸ್ವಲ್ಪ ದೊಡ್ಡದಾಗ್ತದೆ, ಮತ್ತೆ ಧರ್ಮದರ್ಶಿ ಆದ್ರೆ ಆಯ್ತು ನೀನು.
ಹೌದು,
ಅದಲ್ವಾ, ಈಗ ಅಂಥದ್ದೆಲ್ಲ ತೀರ ಮಾಡಿದ್ಯಲ್ಲ.
ಇರ್ಲಿ. ಹಾ
ಹಾಗೆ ಈಗ ಸದ್ಯಕ್ಕೆ ವಾರಣಾವತದಲ್ಲಿ ಇಲ್ಲಿ ಪ್ರತಿ ವರ್ಷವೂ ಪಶುಪತಿ ಉತ್ಸವ ಎನ್ನುವುದು ನಡೀತದಂತೆ.
ಹಾ ಹೌದು.
ನಡೀತದಂತೆ, ಅದು ಈ ವರ್ಷ ನಡೀತದೆ ಇಲ್ವ ಅಂತ ಬೇಡ, ನಡೀತದೆ ಅಂತ ಒಂದು ಗುಲ್ಲಾಪಿಸಬೇಕು, ಪ್ರಚಾರ ಮಾಡಬೇಕು.
ಇಲ್ಲ. ಹಾ ಪ್ರಚಾರ ಮಾಡುದು. ಹಾ ಪ್ರಚಾರ ಮಾಡಿದ್ರೆ ಜನಗಳಿಗೆ ಗೊತ್ತಾಗ್ತದೆ.
ಅದೇ ಕಾಲಕ್ಕೆ ಸರಿಯಾಗಿ ಪಾಂಡವರು ಅಲ್ಲಿಂದ ಇಲ್ಲಿಗೆ ಬರುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಸರಿ.
ಆವಾಗ ನೀನೊಂದು ಲಾಸ್ಯಾಲಯ ನಿರ್ಮಾಣ ಮಾಡಬೇಕು.
ಹೌದು, ಇನ್ನೆಲ್ಲ ನಾಟ್ಯಾಲಯ ಆಯಿತು, ಆಮೇಲೆ ಗಾನ ವೈವಿಧ್ಯ ಆಯಿತು, ಈಗ ಹಾಸ್ಯಾಲಯ ಒಂದುಂಟಾ?
ಹ್ಮ್ ಹ್ಮ್ ಈ ಬೇಡ ಬೇಡ, ನಿನ್ನ ಹಾಸ್ಯಾಲಯ ಸಾಕು, ಸದ್ಯಕ್ಕೆ ಸಾಕು. ಇನ್ನು ನಿನ್ನ ಹಾಸ್ಯಾಲಯ ಬೇಡ.
ಮತ್ತೆ ಅದೇ
ಹಾಸ್ಯಾಲಯ ಅಲ್ವಾ, ಲಾಸ್ಯಾಲಯ, ಅರಗಿನ ಆಲಯ ಎನ್ನುವುದನ್ನು ನಿರ್ಮಾಣ ಮಾಡು.
ಹಾ ಹಾ ಅರಗಿನಿಂದಲೇ ಕಟ್ಟಲ್ಪಟ್ಟಂತಹ ಸೌಧ ಅದು.
ಹೌದು, ಅವಾಗ ಅವರು ಬರ್ತಾರ, ಅವರು ಉಳಿದುಕೊಳ್ಳುವುದಕ್ಕೆ ಎಲ್ಲಿಯೇ ವ್ಯವಸ್ಥೆ ಮಾಡಬೇಕು ನೀನು.
ಹಾ ಹಾ ಸರಿ.
ಎಲ್ಲಿ ನಿಂತು ಸಂದೇಹ ಬರಬಾರದು, ಎಲ್ಲವರ ಉಪಚಾರವನ್ನು ನೀನು ನೋಡಿಕೊಳ್ಬೇಕು.
ಹಾ ಅನೇಕ ಚಿತ್ತಭಿತ್ತಿಗಳಿಂದ ಕೆತ್ತಲ್ಪಟ್ಟಿರುವಂತಹ ಸೌಧವನ್ನು ನಾನು ನಿರ್ಮಾಣ ಮಾಡಬೇಕು.
ಆ ಮನೆಯನ್ನು ನೋಡುವಾಗ ಅವರಿಗೆ ಇಲ್ಲಿಯೇ ಉಳ್ಕೊಳ್ಳುವಂತಾಗಬೇಕು.
ಒಳ ಪ್ರವೇಶ ಆಗುವುದಕ್ಕೆ ಮನಸ್ಸಾಗಬೇಕು.
ಒಳ ಪ್ರವೇಶ ಆದ ಮೇಲೆ ಯಾರಿಗೂ ಗೊತ್ತಾಗದ ಹಾಗೆ ಎಂತ ಬೇಬಿ ಎಂತದ ಉಚ್ಚಾರ ಮಾಡಬೇಡ. ಹಾ, ಆ ಶಬ್ದ ಬರ್ಲಿಕ್ಕಿಲ್ಲ, ಹಾ, ಗೊತ್ತಾಗಬಾರ್ದು ಯಾರಿಗೂ.
ಯಾರಿಗೂ ಗೊತ್ತಾಗದಾಗೆ ಬೆಂಕಿ ಕೊಡಬೇಕು.
ಹಾ ಹಾ, ನೀನು ಏನು ದರೇನು?
ಆದರೆ ಅಷ್ಟು ದೊಡ್ಡ ಸೌಧವನ್ನು ಮಾಡುವುದಕ್ಕೆ ಅನೇಕ ಖರ್ಚು ವೆಚ್ಚಗಳಾಗುವುದಿಲ್ವೇ?
ಹಾ, ನೀನು ಏನು ಆಲೋಚನೆ ಮಾಡಬೇಡ. ನಾನು ಹೇಳಿದಷ್ಟನ್ನು ನೀನು ಒದಗಿಸಿಕೊಟ್ರೆ ಪ್ರತಿ ತಿಂಗಳು ನಿನ್ನ ಮನೆಗೆ bhagyalakshmi ಬರುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ ಈಗ bhagyalakshmi yojane ನಿಮ್ಮಲ್ಲಿ ಉಂಟಾ?
ನಿನ್ನಲ್ಲಿವರೆಗೆ ಮಾಡ್ತೇನೆ, ಬರುವಲ್ಲಿವರೆಗೆ.
ಅಲ್ಲ, ನನಗೆ ಹೋಗುವುದಕ್ಕೆ ಬರುವುದಕ್ಕೆಲ್ಲ ವ್ಯವಸ್ಥೆ
ಅದು ಉಚಿತವೇ, ಪ್ರಯಾಣ ದರ ಇಲ್ಲ, ಉಚಿತ.
ಇಲ್ವಾ? ಈಗ ಅಷ್ಟು ದೊಡ್ಡ ಸೌಧವನ್ನು ನಿರ್ಮಾಣ ಮಾಡಬೇಕಾದ್ರೆ ಬೆಳಕು ಬೇಡವಾ?
ಹಾ, ಅದು ಉಚಿತವೇ. ಮತ್ತೆ ಎಲ್ಲರಿಗೂ, ಅವರಿಗೂ ಅವರಿಗೂ, ನಿನಗೂ ಇವರಿಗೂ ಎಲ್ಲ.
ಎಲ್ಲರಿಗೂ. ಅವರಿಗೆ.
ಎಲ್ಲಿಯವರೆಗೆ ಅಂತ ಕೇಳಿದ್ರೆ ಈ ಉಚಿತವನ್ನು ಕೊಟ್ಟು ನಮ್ಮ ಭಂಡಾರ ಪೂರ್ತಿ ಕರಗಿ ಹೋದ್ರು ಬೇರೆಯವರಿಂದ ಸಾಲ ಮಾಡಿ ಆದ್ರೂ ನಿಮಗೆ ಕೊಡುವುದು ಕೊಡುವುದೇ.
ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಗೊತ್ತಾಯ್ತಲ್ಲ?
ಆಯ್ತು.
ಅಷ್ಟು ಮಾಡು, ಅಷ್ಟು ಮಾಡು.
bhagyalakshmi.
ಜನಕ ವಿನಯದಿ ಮಣಿವೆ ಪಾದಕ್ಕೆ.